ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ನೋಡಿ, ಇದು ನಮ್ಮ ಹೊಲದಲ್ಲಿ ಹಾಕಿರೋ kadalekayi. ಇವತ್ತು ಕೀಳ್ತಾ ಇದ್ದೀರಿ, ಬಿಡಿಸ್ತಾ ಇದ್ದೀರಿ. ಕಿಯಾನೂ ಹೆಲ್ಪ್ ಮಾಡ್ತಾವಳೆ. ಕೇಳಿಸ್ತೈತಾ? ಕುಶಾನು ಹೆಲ್ಪ್ ಮಾಡ್ತಾವನೆ, ನಾನು video ಮಾಡ್ತಾ ಇದ್ದೇನೆ. ಕುಶಾನ್ ಎಲ್ಲಿ ಎಲ್ಲ ಹಾಕ್ತಾಯಿದ್ದೀವಿ ಬಿಡಿಸ್ಬಿಟ್ಟು? ಅಲ್ಲಲ್ಲ, ಇದ್ರಲ್ಲಿ ಹಾಕ್ಬೇಕು. ನನ್ನ ಕೈ ಕೊಡು ಕೊಡು, ಅಲ್ಲ ಹಾಕು. ಓಯ್,
<laughs>
ಕಿಯಾನನ್ನೇ ಹಾಕ್ತಾಳೆ.
Kiana ಅದ್ರಲ್ಲಿ ಹಾಕಿಲ್ಲ, ಹತ್ತು ಕಡೆ ಆಗ್ಬಿಟ್ಟು.
ಹ್ಞೂ
ಓ, ಇವಾಗ ಆಗ್ಬಿಟ್ಟು.
ಇವಾಗ ಒಂದು ಕೆಲಸ ಮಾಡೋಣ ಕುಶನ್.
ಹಾಂ
ಫಸ್ಟು ಇವಾಗ ಇವಿಲ್ಲಿ ಇಲ್ಲೇ ಇರಲಿ, ಅಲ್ಲಿ ಆ ಕಡೆ ಐತೆ ನೋಡು, ಅವೆಲ್ಲ ಎತ್ಕೊಂಬಂದು ಅಲ್ಲಿ ಹಾಕೊಂಬಿಡೋಣ ಅಲ್ಲಿ ಮನೆ ಹತ್ರ.
ಹ್ಞೂ ಹ್ಞೂ
ಮತ್ತು ಬಿಡ್ಸೋಕೆ ಮಧ್ಯಾಹ್ನ ಸರ್ ನಮಗೆ ಬಿಡ್ಸೋಕೆ ಸರೋಗುತ್ತೆ. ಮತ್ತು ಮಧ್ಯಾಹ್ನ ಎಲ್ಲ ಇಲ್ಲಿ ಗಿಡಗಳಲ್ಲಿ ಕುತ್ಕೊಂಡು ಬಿಡ್ಸೋಕ್ಕಾಗಲ್ಲ.
ಹ್ಞೂ ಹೌದು. ಹ್ಞೂ ಇಲ್ಲಿ ಹಾವುಗಳಿರ್ತವೆ, ಸಡನ್ಗ ಬಂದ್ಬಿಟ್ಟಿದ್ರೆ.
ಹಾಂ, ಅದಕ್ಕೆ ಅದಕ್ಕೆ ಇವಾಗ ಹೋಗ್ಬಿಟ್ಟು ಫಸ್ಟ್ ಅವೆಲ್ಲ ಎತ್ಕೊಂಬಂದ್ಬಿಡೋಣ.
ಹಾಂ ಹಾಂ
ಎತ್ಕೊಂಬಂದು ಎಲ್ಲ ಅಲ್ಲಿ ಹಾಕೊಂಬಿಡೋಣ. ಹಾಂ, ಚೇರು, ಸ್ಟೂಲು ಸ್ಟೂಲು ಅಣ್ಣ ಕುತ್ಕೊಂಡವನೆ. ನಿಂಗೂ ಬೇಕಾ ಸ್ಟೂಲು? ನೀನು ಬಿಡಿಸ್ತೀಯಾ? ಹ್ಞೂ, ನಿಂಗೂ ಬೇರೆದು ಕೊಡ್ತೀನಿ ಕೊಡು. ನಿಂಗೆ ನೋಡಿ ಕೊಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಗಿಡಗಳೆಲ್ಲ ಎತ್ತಾಕೊಂಬಿಡೋಣ.
ಸರಿ, ನಾವು
Kiana, kushan ಟವಲ್ ಎತ್ಕೊ ನೀನು. ಸೈಡಲ್ಲಿ ಬಂದ್ರೆ ಸೈಡಲ್ಲಿ ಬಾ, ಹಿಂಗೆ ಸೈಡಲ್ಲಿ ಬಾ. ಇಬ್ಬರು ಕೆಲಸ ಮಾಡಕ್ಕೆ ಹೋಗ್ಬಿಟ್ಟಿದ್ದೀರಿ ಪಾಪ. ಹ್ಞೂ, ಮಾಡ್ದಮ್ಮ Kiana ಕೆಲಸ?
ನೋಡಿ, ಇದೇ ನಮ್ಮ ಹೊಲ. ಇದರಲ್ಲಿ ತೊಗರಿಕಾಯಿ, ತೊಗರಿ ಗಿಡ ಮತ್ತು ಅವರೆ ಗಿಡ ಹಾಕಿದ್ದೀರಿ. ಫುಲ್ಲು ದೊಡ್ಡದಾಗಿ ಬಿಟ್ಟೈತೆ, ಹಬ್ಕೊಂಬಿಟ್ಟೈತೆ ಎಲ್ಲ ಬಳ್ಳಿಗಳು ಒಂದಕ್ಕೊಂದು. ಒಳಗಡೆ ಹೋಗೋಕ್ಕೆ ಕಷ್ಟ ಆಗ್ತೈತೆ, ಕಡಲೆಕಾಯಿ ಅಗಿಯೋಕ್ಕೆಲ್ಲ ಕಷ್ಟ ಆಗ್ತೈತೆ, ಅಷ್ಟು ಹಬ್ಕೊಂಬಿಟ್ಟೈತೆ ಎಲ್ಲ ಬಳ್ಳಿಗಳು ಒಂದಕ್ಕೊಂದು. ಅದಕ್ಕೆ ಅದ್ರಲ್ಲಿ ಬಿಡಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು ಎಲ್ಲ ಕಡಲೆಕಾಯಿ ಗಿಡ ಎಲ್ಲ ಎತ್ತಾಕೊಳಕ್ಕೆ ಹೊರ್ಗಡೆಗೆ. ಯಾಕಂದರೆ ನೋಡಿ, ಈ ಥರ ಇದ್ದರೆ ಕುತ್ಕೊಂಡು ಎಲ್ಲಿ ಬಿಡಿಸ್ಕೊಳಕ್ಕಾಗಲ್ಲ ಅಂತ ಹೊರಗಡೆಗೆ ಎತ್ತಾಕೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಅದಕ್ಕೆ ನೋ ನೋಡ್ತಾ ಇದ್ದೀನಿ ಹೆಂಗೆ ಹೋಗೋದು ಅಂತ.
ನೋಡಿ, ಗುಣಗಳಲ್ಲಿ ಜಾಸ್ತಿ ಗಿಡಗಳು ಬಿಟ್ಬಿಟ್ಟವಪ್ಪ. ನೋಡಿ.
ಗಿಡ ಇವೆಲ್ಲ ಇದು ಇದು ಬಂದು ನೀಟಾಗಿ
ಹ್ಮ್.
ಇದು ತೊಗರಿ ಗಿಡ, ಇದು ತೊಗರಿ ಗಿಡ, ಇದು ತೊಗರಿ ಗಿಡ. ಮತ್ತು ಇಲ್ಲಿ ಕೆಳಗಡೆ ಹಾಕಿರೋದು ಇದು ಅವರೆ ಗಿಡ. ಇಲ್ಲಿ ಇದರಲ್ಲೇ ಒಂದರಲ್ಲೇ ತೊಗರಿ ಗಿಡ ಹಾಕಿದ್ದೀರಿ, ಇಲ್ಲ ಅವರೆ ಗಿಡ ಹಾಕಿದ್ದೀರಿ ಕೆಳಗಡೆ. ಇದರಲ್ಲೇ kadalekayi ಹಾಕಿದ್ದಿದ್ದು. ಇವಾಗ kadalekayi ಅಗಿಯೋ ಟೈಮಲ್ಲಿ ಅಗಿತಾ ಇದ್ದೀರಿ ನೋಡಿ. kadalekayi ಕಡಲೆಕಾಯಿಗಳು ಅಗ್ದಾಕ್ತಾ ಇದ್ದೀರಿ. ತುಂಬ ಬಿಸಿಲಿದೆ. ಎಲ್ಲ ನೋಡ್ತೀರಿ, ಎಲ್ಲ ಕೀಳೋದು ಎಲ್ಲನೂ. ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವರಿಬ್ಬರೂ ಅಗಿತಾವ್ರೆ.
ನಮ್ಮ
ನಾನು ಕುಶನ್ನು ಇಟ್ಕೊಂಡೋಗಿ ಅಲ್ಲೆಲ್ಲ ಹಾಕ್ತಾಯಿದ್ದೀರಿ. ಮತ್ತೆ ಬಿಡ್ಸ್ಕೊಬೇಕು ಎಲ್ಲನೂ, ಓಕೆನಾ? ಮತ್ತೆ video ಕಂಟಿನ್ಯೂ.
ಮತ್ತೆ
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ kadalekayi ಗಿಡಗಳೆಲ್ಲ ಎತ್ತಿ ಮನೆ ಮುಂದೆ ಹಾಕ್ಕೊಂಡಿದ್ರಲ್ಲ, ಅದನ್ನೆಲ್ಲ ಇವಾಗ ಬಿಡಿಸ್ತಾ ಇದ್ದೀರಿ ನಾನು ಕುಶನ್ನು. ಬಿಸಿಲಲ್ಲಿ ಬಿಡ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹೊಲದಲ್ಲಿ ಎತ್ತಿ ಮನೆ ಹತ್ರ ಹಾಕ್ಕೊಂಡಿದ್ರೆಲ್ಲ ನಾವು ಬೆಳಗ್ಗೆ. ಇವಾಗ ಬೇ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು Kiana ನಿದ್ದೆ ಮಾಡ್ತಾಯಿದ್ದಾಳೆ. kushan ಮಲ್ಕೊಂಡಿಲ್ಲ, ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಕುತ್ಕೊಂಡವನೆ, ಬಿಡಿಸ್ತಾವನೆ. ನೋಡಿ ಹೆಂಗೆ ಹಾಕ್ಕೊಂಡಿದ್ದೀನ ಎಲ್ಲ ಬಿಡ್ಸೋಕ್ಕೆ. ನೋಡಿ, ನನಗೆ kushan ಹೆಲ್ಪ್ ಮಾಡ್ತಾವನೆ. kushan ಮಾತಾಡ.
ನೋಡಿ, ನಾನು ಇಷ್ಟು ಬಿಡಿಸಿದ್ದೀನಿ. ನಿಮ್ಮ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಯಾರನ್ನ ಇದ್ರೆ ಹೆಲ್ಪ್ ಮಾಡಬೇಕು. ನೋಡಿ, ನಮ್ಮಮ್ಮ ಹೆಲ್ಪ್ ಮಾಡ್ತಾ ಇದ್ದೀರಿ.
ಹ್ಞೂ ಆಯಿತು. ಹ್ಞೂ ಹಾಕಪ್ಪ, ಬಿಡ್ಸಾಕಪ್ಪ.
ನೋಡಿ, ಇಷ್ಟು ಮಾಡಿದ್ದೀನಿ.
ಹ್ಞೂ ನೋಡಿ, ಇಲ್ಲಿ ಇದೆ ಎಲ್ಲ ಎತ್ಕೊಂಬಂದು ಇಲ್ಲಿ ಹಾಕ್ಕೊಂಡಿದ್ದೀರಿ ನಾವು ಬಿಡ್ಸೋಕ್ಕೆ. ನಾನು ಕುಶನು ಬಿಡಿಸ್ತಾ ಇದ್ದೀರಿ ಇವಾಗ.
ಆಮೇಲೆಲ್ಲ ಬಿಡಿಸಿಲ್ಲ ಹಾಕ್ಬೇಕು, ಮತ್ತು ಇದನ್ನೆಲ್ಲ ಒಣಗಾಕ್ಬೇಕು. ಕಡಲೆಕಾಯಿನ ಎಲ್ಲ ಒಣಗಾಕ್ಬಿಟ್ಟು ನೆಕ್ಸ್ಟು ಒಣ ಎಲ್ಲ ಚೆನ್ನಾಗಿ ಒಣದ್ಮೇಲೆ ಅದನ್ನು ನಾವು ಒಂದು ವರ್ಷ ಎರಡು ವರ್ಷ ಅದನ್ನು ಯೂಸ್ ಮಾಡ್ಕೊಬೋದು. ಚೆನ್ನಾಗಿ ಒಣಗಿಸ್ಬೇಕು ಕಡಲೆಕಾಯಿನ. ಬೇ ಅದು ತೋರಿಸ್ತೀವಿ ನಾವು ಹೆಂಗೆ ಒಣಗಿಸೋದು ಏನು ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕೆ ಬಿಡಿಸ್ತಾ ಇದ್ದೀರಿ ಎಲ್ಲ ಕಾಯಿಗಳನ್ನ.
ಇವಾಗ ನಮ್ಮ ಫ್ರೀ ಟೈಮು.
ಬಿಡಿಸಿರೋವೆಲ್ಲ ಇವಾಗ ಬಿಡಿಸಿರೋವೆಲ್ಲನೂ ತಗೊಂಡೋಗಲ್ಲಿ ಒಣಗಾಕ್ತೀರಿ,
ಹ್ಞೂ
ತೋರಿಸ್ತೀರಿ.
ನೋಡಿ ಎಷ್ಟು ಜಾಸ್ತಿ ಆಯಿತು, ನೋಡಿ ಎಷ್ಟು ಜಾಸ್ತಿ ಆಯಿತು.
ನೀವು ಯಾರಾದ್ರೂ ಈ ಥರ
ನಮ್ಮಿಂದ ಆಗಲ್ಲ. ನಾಳೆ ಸ್ವಲ್ಪ, ಇವತ್ತು ಸ್ವಲ್ಪ ಹಂಗೆ ಮಾಡ್ತೀರಿ ಅಷ್ಟೆ.
ಹ್ಞೂ ನೀವು ಯಾರಾದ್ರೂ kadalekayi ಗಿಡ ಹಾಕಿದರೆ ನೀವು ಹೆಂಗೆ ಮಾಡ್ತೀರಾ, ಹೆಂಗೆ ಪ್ರಿಸರ್ವ್ ಮಾಡ್ತೀರಾ ಹೇಳಿ, ಕಾಮೆಂಟ್ ಮಾಡಿ. ನಾವು ಇದೇ ಥರ ಮಾಡೋದು. ವರ್ಷ ವರ್ಷವೂ ಹಾಕ್ಕೊತೀರಿ kadalekayi ಸ್ವಲ್ಪ ಸ್ವಲ್ಪ ಮನೆಗಷ್ಟೇ, ಸೇಲ್ ಮಾಡೋಕ್ಕಲ್ಲ, ಮನೆಗೆ.
ನಾವು ಬೇಯಿಸ್ಕೊಂಡೆಲ್ಲ ತಿಂತೀರಿ ಹಂಗಂಗೆ ಬೇಕಾದರೆ.
ಹ್ಞೂ ನೋಡಿ, ಕಡಲೆಕಾಯಿನ ಈ ಥರ ಒಣಗಾಕಬೇಕು. ಇದು ಬಂದು ನೆಕ್ಸ್ಟ್ ದಿನ ತೋರಿಸ್ತಾ ಇದ್ದೀನಿ ನಿಮಗೆ. ರಾತ್ರಿ ಬಿಡಿಸೋಷ್ಟ್ರಲ್ಲಿ ಲೇಟ್ ಆಗೋಯ್ತು, ಅದಕ್ಕೆ ನೆಕ್ಸ್ಟ್ ದಿನ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಒಣಗಾಕ್ಬಿಟ್ಟು ಕಡಲೆಕಾಯಿನ ಮತ್ತು ನಾವು ಇದನ್ನು ಸ್ಟೋರ್ ಮಾಡ್ಕೊಬೋದು ಟೂ ಇಯರ್ಸ್ ಒನ್ ಇಯರ್ ತನಕ. ಈ ಥರ ಎಲ್ಲ ಚೆನ್ನಾಗಿ ಒಣಗಾಕ್ಬೇಕು, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಕುಶನ್ನು ಖುಷಿ ಊರಿನಿಂದ ಖುಷಿ ಬಂದವಳೆ ನಮ್ಮ ಅಕ್ಕ ಮಗಳು. ನೋಡಿ, ಇಬ್ಬರು ಆಟ ಆಡ್ತಾವ್ರೆ. ಇಲ್ಲಿ kadalekayi ಒಣಗಾಕಿದ್ದೀವಿ ನಾವು. ಇನ್ನು ಬಿಡಿಸೋದು ಜಾಸ್ತಿ ಇದೆ, ಸ್ವಲ್ಪ ಇವಾಗ ಒಣಗಾಕಿದ್ದೀರಿ. ಏನು ಮಾಡ್ತಾರದು?
ನೋಡಿ, ಈ ಥರ ನಾವು ಒಂದು ಒಂದು ಒಂದಾಕ್ತೀವಿ. ಇವಾಗ ಬಿಸಿಲು ಚೆನ್ನಾಗಿದೆಯಲ್ಲ,
ಅದಕ್ಕೆ ಬಿಸಿಲಲ್ಲಿ ಒಣಗಾಕಿರೋದು.
ಎಲ್ಲ ಇಷ್ಟ ಆಗುತ್ತಾ?
ಆಗುತ್ತಾ?
ಹ್ಞೂ
ಲೈಕ್ ಮಾಡಿ,
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಅಲ್ಲೇ ಇರ್ರಿ.
ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಪ್ಲೀಸ್ ಕ್ಲಿಕ್ ಮಾಡಿ.
ಮಾಡಿ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿ. ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
Thank you.
You Kiana Times.
Thanks ಎಲ್ಲ.